Chinnaswamy ಸ್ಟೇಡಿಯಂನಲ್ಲಿ 8 ಜನ ಸಾವನ್ನಪ್ಪಿದ್ರು ಅನ್ನುವಂಥದ್ದು. ಈಗ ಮತ್ತೆ ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ. ರಾಜ್ಯ ಸರ್ಕಾರದ ಭದ್ರತಾ ವೈಫಲ್ಯವೇ ಇದಕ್ಕೆ ಕಾರಣ. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಇಂಥ ಸಂದರ್ಭದಲ್ಲಿ ಸರಿಯಾದ ಭದ್ರತೆಯನ್ನು ಮಾಡಿಕೊಳ್ಬೇಕಾಗಿತ್ತು. ಈ ದುರಂತಕ್ಕೆ ರಾಜ್ಯ ಸರ್ಕಾರದ ಭದ್ರತಾ ವೈಫಲ್ಯವೇ ಕಾರಣ ಅಂತ ಹೇಳಿ ಬಿಜೆಪಿಯ ನಾಯಕರು ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. RCB ಸಂಭ್ರಮಾಚರಣೆ ವೇಳೆ ಭಾರೀ ದುರಂತ ನಡೆದೇ ಹೋಗಿದೆ. ಈ ದುರಂತಕ್ಕೆ ಬರೋಬ್ಬರಿ 10 ಜನ RCB ಅಭಿಮಾನಿಗಳು ಬಲಿಯಾಗಿದ್ದಾರೆ. ಹಾಗಿದ್ರೆ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇತ್ತು? ಈ ಒಂದು ಕಾರ್ಯಕ್ರಮಕ್ಕೆ ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಬರಬಹುದು, ಬಂದ ಜನರನ್ನ ಹೇಗೆ ಕಂಟ್ರೋಲ್ ಮಾಡಬೇಕು, ಈ ಎಲ್ಲ ವಿಚಾರಗಳ ಬಗ್ಗೆ ಸರ್ಕಾರ ಯೋಚನೆ ಮಾಡಲಿಲ್ವಾ? ಸಂಬಂಧಪಟ್ಟ ಇಲಾಖೆ ಇದರ ಬಗ್ಗೆ ಚಿಂತನೆ ಮಾಡಲಿಲ್ವಾ ಅನ್ನೋ ಪ್ರಶ್ನೆ ಈಗ ಉದ್ಭವ ಆಗುವಂಥದ್ದು. ಇದು ವಿಜಯದ ಯಾತ್ರೆಯೋ ಮರಣದ ಯಾತ್ರೆಯೋ ಗೊತ್ತಾಗ್ತಾ ಇಲ್ಲ.
ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದೀಗ ನಮಗೆ ಲಭ್ಯವಾಗಿರೋ ಮಾಹಿತಿಯ ಪ್ರಕಾರ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂಥ ಈ ಘೋರ ಕಾಲ್ ತುಳಿತದ ದುರಂತದಲ್ಲಿ 10 ಜನ ಬಲಿಯಾಗಿದ್ದಾರೆ RCB ಅಭಿಮಾನಿಗಳು ಅನ್ನುವಂಥ ಸುದ್ದಿ ಈಗ ಲಭ್ಯವಾಗ್ತಿರುವಂಥದ್ದು. ಇನ್ನೂ ಎಷ್ಟು ಜನ ಏನಾಗಿದೆಯೋ, ಯಾರ ಪರಿಸ್ಥಿತಿ ಯಾವ ರೀತಿ ಇದೆಯೋ ಗೊತ್ತಿಲ್ಲ. ಈಗ ಅಸ್ವಸ್ಥರನ್ನೆಲ್ಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಗೆ ದಾಖಲು ಮಾಡಲಾಗ್ತಾ ಇದೆ. ಸರ್ಕಾರಕ್ಕೆ ಪ್ಲಾನ್ ಇರಲಿಲ್ವಾ? ಸಿಕ್ಕವ್ರನ್ನೆಲ್ಲ ಬೇಕಾಬಿಟ್ಟಿಯಾಗಿ ಹಿಂಗೆ ಬಿಟ್ಟರೆ ದುರಂತ ನಡೆಯಲ್ವೇನ್ರಿ? ಇಂಥ ದುರಂತ ನಡೆಯುತ್ತೆ ಅಂತ ಅನ್ನೋದಾದರೆ ಯಾರಿಗೆ ಬೇಕಾಗಿತ್ತು ಇಂಥ ಸೆಲೆಬ್ರೇಷನ್? ಜನ ಬಂದು ಜೀವ ಕಳೆದುಕೊಳ್ಬೇಕಾ? ಜನರ ಅಭಿಮಾನಕ್ಕೂ ಒಂದು ಮಿತಿ ಇರಬೇಕು. ನಿನ್ನೆ ಇಡೀ ರಾತ್ರಿ ಜನ ಸಂಭ್ರಮ ಪಟ್ಟರು, ಸಂತೋಷ. ಪಟಾಕಿ ಹೊಡೆದ್ರು, ಸಂತೋಷ. ಹಿಂಗೆ ತಮ್ಮ ನೆಚ್ಚಿನ ಕ್ರೀಡಾಪಟುಗಳು RCB players ಬಂದಿದ್ದಾರೆ ಅಂತೇಳಿ ಮನೆಗೊಬ್ರು ಬರಬೇಕು ಅಂತ ಏನಾದ್ರು ರೂಲ್ಸ್ ಇದೆಯಾ? ಟಿವಿಯಲ್ಲೇ ನೋಡ್ಬೋದಲ್ರಿ. ಅಭಿಮಾನಿಗಳು ಕೂಡ ಯೋಚನೆ ಮಾಡಬೇಕಾಗಿದೆ. ಪೊಲೀಸ್ ಇಲಾಖೆಗೆ ಈ ಬಗ್ಗೆ ಮಾಹಿತಿ ಇರಲಿಲ್ವಾ? ಬೆಂಗಳೂರಿನ ಇಂಥದ್ದೊಂದು ಕಾರ್ಯಕ್ರಮ ಮಾಡ್ತೀವಿ ಅಂತ ಅನ್ನೋದೇ ಆದರೆ, ರಾಜ್ಯ ಸರ್ಕಾರ ಆಯೋಜನೆ ಮಾಡುತ್ತೆ ಅಂತ ಅನ್ನೋದಾದರೆ ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಕಾರ್ಯಕ್ರಮಕ್ಕೆ ಬರಬಹುದು ಅನ್ನುವಂಥ ಒಂದು ಅಂದಾಜು ಬೇಕಲ್ಲ. ಆ ಅಂದಾಜು ಇಂಟೆಲಿಜೆನ್ಸ್ಗೆ ಇರಲಿಲ್ವಾ? ಮಾಹಿತಿ ಇರಲಿಲ್ವಾ? ಯಾಕೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಮುಕ್ತ ಪ್ರವೇಶವನ್ನ ಕೊಟ್ಟರು? ಅಲ್ಲಿ ಬರೋರೆಲ್ಲ ಅಂತಾರಾಷ್ಟ್ರೀಯ ಆಟಗಾರರು, ಹೆಚ್ಚಿನ ಭದ್ರತೆ ಬೇಕಾಗತ್ತೆ. ಹಿಂಗೆ ಎಲ್ರಿಗೂ ಮುಕ್ತವಾದ ಅವಕಾಶ ಕೊಟ್ಟರೆ, ಪ್ರವೇಶ ಕೊಟ್ಟರೆ ಅಲ್ಲಿ